ರಾಜ್ಯ ಸರ್ಕಾರ ನಡೆಸಿದ ಜಾತಿ ಗಣತಿಗೆ ಸಮುದಾಯ ಸ್ವಾಗತ ಇದ್ರೂ ಕೂಡ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿ ಗಣತಿ ವರದಿಯು ಅವೈಜ್ಞಾನಿಕವಾಗಿದ್ದು, ಸರ್ಕಾರದ ಗಮನ ಸೆಳೆಯಲು ಒಕ್ಕೂಟ ತನ್ನದೇ ಆದ ಆಪ್ ಅನ್ನು ಸಿದ್ಧಪಡಿಸಿದ್ದು, ಒಕ್ಕೂಟವು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಡೆಸುತ್ತಿರುವ ಸಮುದಾಯದ ಜಾತಿ ಗಣತಿಗೆ ಸಮುದಾಯದ ಎಲ್ಲ ಉಪಜಾತಿಗಳು ಸಹಕಾರ ನೀಡಬೇಕು ಅಂತ ಒಕ್ಕೂಟದ ರಾಜ್ಯಾಧ್ಯಕ್ಷ ಬಿಎಸ್ ಸೋಮಶೇಖರ್ ಮನವಿ ಮಾಡಿದ್ರು. ನಗರದ ಪತ್ರಕರ್ತರ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಮರುಜಾತಿ ಗಣತಿ ನಡೆಸುವುದನ್ನ ಸ್ವಾಗತಿಸಿದ್ರು. ಅಲ್ಲದೆ ಒಕ್ಕೂಟದ ಆಪ್ ಮೂಲಕ ದಾಖಲು ಮಾಡಲಾಗದವರು ನೇರವಾಗಿ ಒಕ್ಕೂಟ ಒದಗಿಸುವ ಜಾತಿ ಗಣತಿ ಅರ್ಜಿ ಪತ್ರದಲ್ಲಿ ಎಲ್ಲಾ ವಿವರಗಳನ್ನ ಭರ್ತಿ ಮಾಡಿ ಸ್ಥಳೀಯ ಅಧ್ಯಕ್ಷರಿಗೆ ಅಥವಾ ಪದಾಧಿಕಾರಿಗಳಿಗೆ ಸಲ್ಲಿಸುವ ಮೂಲಕ ರಾಜ್ಯದಲ್ಲಿ ನೇಕಾರ ಸಮುದಾಯದ ಜನಸಂಖ್ಯೆ ನಿಖರವಾಗಿ ತಿಳಿಯಲು ಅನುಕೂಲ ಆಗಲಿದೆ ಅಂತ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷ ಎನ್ ಜಗದೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಿಎಸ್ಎಸ್ ಚಂದ್ರಶೇಖರ್, ಮಹಿಳಾ ವಿಭಾಗದ ರಾಜ್ಯಾಧ್ಯಕ್ಷೆ ಉಮಾ ಜಗದೀಶ್, ಮುಖಂಡರುಗಳಾದ ಕಂದಸ್ವಾಮಿ, ಹೇಮಾ, ನಳಿನಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಗಣತಿ ತುಂಬಾ ಅವಶ್ಯಕತೆ ಇದೆ. ಅದರಿಂದ ನಾವೇ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ವೆಚ್ಚವನ್ನ ಮಾಡಿ ನಾವೇ ಜಾತಿ ಗಣತಿನ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ಜಿಲ್ಲೆಗೆ ಹೋಗಿ ನಾವು ಈ ತರ ಪತ್ರಿಕೆಗೋಷ್ಠಿಯನ್ನು ತರ್ತೇವೆ, ಅವೇರ್ನೆಸ್ ತರ್ತೇವೆ. ನಮ್ದು 31 ಜಿಲ್ಲೆನಲ್ಲೂ ನೇಕಾರ ಸಮುದಾಯಗಳ ಒಕ್ಕೂಟ ಸಂಘಟನೆ ಇದೆ. 31 ಜಿಲ್ಲೆನಲ್ಲೂ ಸಂಘಟನೆ ಇದೆ. 31 ಜಿಲ್ಲೆಯಲ್ಲೂ ಪದಾಧಿಕಾರಿಗಳಿದ್ದಾರೆ. ಆ ಪದಾಧಿಕಾರಿಗಳ ಒಂದು ಸಂಪರ್ಕ ಮಾಡಿ ನಮ್ಮ ನೇಕಾರ ಸಮುದಾಯ ಜಾತಿ ಗಣತಿಯನ್ನ ಯಾವ ತರ ಮಾಡ್ಬೇಕಂತೇಳಿ ನಾವು ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೇವೆ. ತಾವು ಪತ್ರಿಕಾಗೋಷ್ಠಿ ಇವತ್ತು ಕರೆದಿರೋದು ಇದೇ ಉದ್ದೇಶ, ಮುಖ್ಯವಾದ ಉದ್ದೇಶ ಅಂದ್ರೆ ತಾವು ಈ ಜನಗಣತಿ ಮಾಡೋದಕ್ಕೆ ತಾವು ಸಹಕಾರ ನೀಡ್ಬೇಕಂತೇಳಿ ನಾನು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ತಮ್ಮಲ್ಲಿ ಮನವಿ ಮಾಡ್ತೇನೆ. ಹಾಗೆ ಈ ಒಂದು 224 ವಿಧಾನಸಭಾ ಕ್ಷೇತ್ರದಲ್ಲಿ ನಾವೊಂದು 3 ತಿಂಗಳು ಜೂನ್ 1ನೇ ತಾರೀಕಿಂದ ಆಗಸ್ಟ್ 3 ತಿಂಗಳು ನಾವೊಂದು ಏನು ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಮೊನ್ನೆ ತಾನೇ ಬೆಂಗಳೂರಲ್ಲಿ ಮಾಡಿದ್ದೇವೆ, ಇವತ್ತು ಕೋಲಾರಲ್ಲಿ ಮಾಡ್ತೇವೆ. ನೆಕ್ಸ್ಟ್ ಮಂಡ್ಯ, MYSORE, ಚಾಮರಾಜನಗರ, ಕೊಡಗು ಈ ತರ ಜಿಲ್ಲೆವಾರು ನಾವು ಪ್ರವಾಸವನ್ನು ಹಮ್ಮಿಕೊಳ್ತಾ ಇದ್ದೇವೆ. 31 ಜಿಲ್ಲೆನಲ್ಲೂ ಪ್ರವಾಸ ಮಾಡಿ ಒಂದು ಮನೆ ಬಿಡದೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೋಬಳಿಗಳು, ಗ್ರಾಮ ಮಟ್ಟದಲ್ಲಿ ಒಂದು ಮನೆ ಬಿಡದೆ ನಾವು ಈ ನೇಕಾರ ಸಮುದಾಯದ ಸೆನ್ಸಸ್ ಮಾಡೋದಕ್ಕೆ ನಾವು ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ತದಂತ ನನ್ನ ವಿಶ್ವಾಸ ಇದೆ. ಯಾಕಂದ್ರೆ ನಾವು ಸರ್ಕಾರಕ್ಕೆ ಇವಾಗ ಹೋದಾಗ ನಿಮ್ಮಲ್ಲಿ ಜನಸಂಖ್ಯೆ ಏನು ಆಧಾರ ಏನಿದೆ ಅಂತ ಕೇಳ್ತಾ ಇದ್ದಾರೆ. ಅದು ಆಧಾರಕ್ಕೋಸ್ಕರ ನಾವು ಈ ಒಂದು ಜನಗಣತಿ ಗಣತಿಯನ್ನ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಇನ್ನೊಮ್ಮೆ ಮತ್ತೊಮ್ಮೆ ತಾವು ಸಹಕಾರ ನೀಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಮಸ್ಕಾರ.
ಬೇಕಾಗ್ತದೆ. ಆದ್ರೆ ನಾವು ಅದು ಸ್ವಾಗತ ಮಾಡ್ತೀವಿ. ಆದ್ರೆ ಇದು ಮಾಡಿರೋದು 45ರಿಂದ 50 ಲಕ್ಷ ಇರೋ ಜನಸಂಖ್ಯೆ ನಾವು 9 ಲಕ್ಷ ಮಾಡಿದಾರೆ ಅಂದ್ರೆ ನಮ್ದು ವಿರೋಧ ಇದೆ. ಅದಕ್ಕೋಸ್ಕರ ನಾವೇ ಮಾಡ್ತಾ ಇದ್ದೀವಿ.
ಅಣ್ಣ, ಜಿಲ್ಲೆಯಲ್ಲಿ ಎಷ್ಟಿದ್ದಾರೆ ನಿಮ್ಮ ನೇಕಾರ ಸಮುದಾಯದ ಜನಸಂಖ್ಯೆ?
ಒಂದು 10 ವರ್ಷದ ಹಿಂದಿನ ಅಂಕಿ
ಆ ಜಿಲ್ಲೆಯಲ್ಲಿ ನಾವು 6 ಜಿಲ್ಲೆಗಳಲ್ಲೂ ಸಹ
6 ತಾಲೂಕು, 6 ತಾಲೂಕು ಜಿಲ್ಲೆ.
ಆರು ತಾಲೂಕು.
6 ತಾಲೂಕಲ್ಲಿ ಪದ್ಮಶಾಲಿ, ತೊಗಟವೀರ ಸಮಾಜ, ಸೆಗ್ಗುಂದ, ದೇವಾಂಗ, ತೆಲುಗು ದೇವಾಂಗ, ಕನ್ನಡ ದೇವಾಂಗ ಇಷ್ಟಿದೆ ನಮ್ಮದ್ರಲ್ಲಿ. ನಾವು ಈಗಾಗಲೇ ಸುಮಾರು 2011ರಲ್ಲಿ ನಾವೆಲ್ಲ ಒಂದು ಸರ್ವೆ ಮಾಡಿದಾಗ ಆ ಸರ್ವೆ ಪ್ರಕಾರ ನಮ್ಮದು ಸುಮಾರು ವೋಟರ್ಸ್ ಮಾಡಿದ್ರೆ ಜನಸಂಖ್ಯೆ ಮಾಡಿರ್ತಕ್ಕಂಥದ್ರೆ ಸುಮಾರು ನಮ್ಮದು 1 ಲಕ್ಷ ಚಿಲ್ಲರೆ ವೋಟರ್ಸ್ ಜಿಲ್ಲೆಗೆ.
ಜಿಲ್ಲೆಯಲ್ಲಿ?
ಅದಕ್ಕೋಸ್ಕರ ನಾವು ಮನವಿ ಕೊಟ್ಟೋದು ಅಂತಂದ್ರೆ ಮುಖ್ಯಮಂತ್ರಿಗಳನ್ನ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈ ನಾವು ದೇವಾಂಗ ಸಮುದಾಯ ಏನಿದೆ ಇವರು ತೀರಾ ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ತೀರಾ ಹಿಂದುಳಿದಿದ್ದಾರೆ. ಹೇಗೆಂದರೆ ಹಿಂದೆ ನಿಗಮನ ಘೋಷಣೆ ಮಾಡಿದ್ರು, ಆ ನಿಗಮಕ್ಕೆ ಅನುದಾನನೇ ಕೊಟ್ಟಿಲ್ಲ. ನನಗನ್ನಿಸ್ತದೆ ಈ ಒಂದು ಸೆನ್ಸಸ್ ಸಮೀಕ್ಷೆ ಏನಿದೆ, ಈ ಸಮೀಕ್ಷೆ ಹಿನ್ನೆಲೆಯಲ್ಲಿ ಈಗ ಹಿಂದೆ ಸಮೀಕ್ಷೆ ಒಂದಾಗಿದೆ, ಪರಿಶಿಷ್ಟದೊಂದು ಸಮೀಕ್ಷೆ ಆಯಿತು. ಆ ಒಂದರಲ್ಲೇ ಅದಕ್ಕೆ ಹಿಂದೆನೆ 2 months back ನಮ್ಮ ನೇಕಾರರು ತಮ್ಮ ಏನಿದೆ ನಮ್ಗೇನು ವ್ಯತ್ಯಾಸ ಆಗಿದೆ, 45 ಲಕ್ಷ ಏನು ಜನಸಂಖ್ಯೆ ಇದೆ ಅದನ್ನ ಎತ್ಕೊಳ್ಳೋ 9 ಲಕ್ಷ ತೋರಿಸೋದಕ್ಕೆ ನಮ್ಮ ನೇಕಾರ ಸಂಘದ ಅಧ್ಯಕ್ಷರು ಹಾಗೂ ರಾಜ್ಯ ಪದಾಧಿಕಾರಿಗಳು ಈ ಹಿನ್ನೆಲೆಯಲ್ಲಿ ಕಾನೂನು ಹೋರಾಟ ನಾವು ಮಾಡ್ತೀವಿ. ನಮ್ಮ ಮುಂದೆ ಮುಖ್ಯಮಂತ್ರಿಗಳ ಬಳಿ ತಮ್ಮ ಮನವಿ ಇಟ್ಟಾಗ ಕೊನೆಗೆ ನಮಗೆ ನಿನ್ನೆ ನಮ್ಮ ಪತ್ರಿಕೆಗಳಲ್ಲಿ ಇದು ಮಾಡಿದ್ದಾರೆ, ಇನ್ನು ಉಳಿದ 90 ದಿನಗಳಲ್ಲಿ ಜಾತಿ ಸಮೀಕ್ಷೆಗೆ ಅಸ್ತು ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡಿರ್ತೀರ. ಅದಕ್ಕೋಸ್ಕರ ನಮಗೆ ಸಹಕಾರ ಬೇಕಾಗಿದೆ. ನಮಗೆ ವಿಶೇಷವಾಗಿ ನೇಕಾರ ಸಂಘ ಅವಶ್ಯಕತೆ ಹಾಗೂ ಅದರ ಉಪಯೋಗಗಳು ನಮ್ಮ ತೀರಾ ಹಿಂದುಳಿದಿರ್ತಕ್ಕಂಥ ನೇಕಾರರಿಗೆ ಅತ್ಯವಶ್ಯವಾಗಿದೆ. ಇದಕ್ಕೆ ಸರ್ಕಾರ ನಮಗೆ ಉತ್ತಮವಾದ ಪ್ರತಿಕ್ರಿಯೆ ನೀಡಬೇಕೆಂದು ಈ ಒಂದು ಸಭೆಯಲ್ಲಿ ತಿಳಿಸ್ತಾ ಇದ್ದೀನಿ.